ನಾನು Suresh pawar. ಧಾರವಾಡದಲ್ಲಿ ಶಿವಾಜಿ ಸರ್ಕಲ್ ಶಿವಾಜಿ ಮೂರ್ತಿಯ ಮುಂದ್ಗಡೆ ಇದ್ದೇವೆ. ಶ್ರೀ ತುಳಜಾಭವಾನಿ ಮಾತಾ ಶ್ರೀ ತುಳಜಾಭವಾನಿ ಗುಡಿಯ ಬಂದಿದ್ದೇವೆ. ಇಂಥ ಒಂದು ಮಂದಿರ ನಮ್ಮ ಧಾರವಾಡದಲ್ಲಿ ನಗರದಲ್ಲಿ ಇದೆ ಎನ್ನುವುದು ಒಂದು ಹೆಮ್ಮೆಯ ವಿಷಯ. ಇಲ್ಲಿ ಅದ್ಭುತವಾಗಿ ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಬೇರೆ ಬೇರೆ ನಮೂನೆಯ, ಬೇರೆ ಬೇರೆ ವಿಧದ, ಬೇರೆ ಬೇರೆ ಅವತಾರದ ತಾಯಿಗೆ ಅಲಂಕಾರವನ್ನು ಮಾಡುತ್ತಾರೆ. ಬನ್ನಿ, ಈ ಗುಡಿಯನ್ನು ನಾವು ನೋಡೋಣ. ಗುಡಿಯ ಮುಂದೆ ಅದ್ಭುತವಾದ ಸುಂದರವಾದಂತಹ ಒಂದು ದೀಪಸ್ತಂಭವಿದೆ. ಮುಂದಾದಂತಹ ಸುಂದರವಾದ ಗಜನ ಆನೆಯ ಎರಡು ಮೂರ್ತಿಗಳಿವೆ. ಸುಂದರವಾದ ಅಲಂಕಾರವಿದೆ. ಬಲಬದಿಯಲ್ಲಿ ಅಲ್ಲ ದೇವಿಯ ಬಲಗಡೆಗೆ ನವಗ್ರಹಗಳ ಮೂರ್ತಿಯ ಸಹ ಇದೆ. ಹಾಗೆಯೇ ಮುಂದೆ ಬಂದಾಗ ಹ್ಮ್ ಬನ್ನಿ ಮಹಾಕಾಳಿಯ ಎಲಬದಿಯಲ್ಲಿ ಶ್ರೀ ಭವಾನಿ ಯಜ್ಞ ಮಂಟಪ ಸಹ ಇಲ್ಲಿ ಸ್ಥಾಪಿತವಾಗಿದೆ. ಮಂದಿರದ ಎಡಭಾಗದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಸುಂದರವಾದ ಮೂರ್ತಿಯನ್ನು ಸಹ ಇಲ್ಲಿ ಸ್ಥಾಪಿಸಲಾಗಿದೆ. ಅವರ ಕಿರುಪರಿಚಯ ಸಹ ಇಲ್ಲಿ ನಾವು ಇದನ್ನು ಓದ್ಬೋದು. ಅತಿ ಸುಂದರವಾಗಿ ಮಾಡಲ್ಪಟ್ಟಂತಹ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಇದೆ ಇಲ್ಲಿ.
ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ಶರನ್ನವರಾತ್ರಿ ನವರಾತ್ರಿ ಉತ್ಸವದ ಅಂಗಭೂತವಾಗಿ ಶ್ರೀ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಆವರಣದಲ್ಲಿರುವಂತಹ ಶ್ರೀ ತುಳಜಾಭವಾನಿ ದೇವಸ್ಥಾನ, ಶಿವಾಜಿ ವೃತ್ತ, ಧಾರವಾಡ.
ಇಲ್ಲಿಯ ವೈಶಿಷ್ಟ್ಯತೆಗಳು: ಪ್ರತಿ ದಿವಸ ಬೆಳಿಗ್ಗೆ ಕಾಕಡಾರತಿ ಮತ್ತು ಅಭಿಷೇಕ, ವಿಶೇಷ ಪೂಜಾ, ಅಲಂಕಾರ, ಕುಂಕುಮಾರ್ಚನೆಗಳು, ಪುಷ್ಪಾರ್ಚನೆಗಳು ಮತ್ತು ಪ್ರತಿ ದಿವಸದಂತೆ ಒಂದೊಂದು ದಿವಸಕ್ಕೂ ಒಂದೊಂದು ರೀತಿಯಾದಂತಹ ವಿಶೇಷವಾದಂತಹ ಅಲಂಕಾರಗಳು ಮತ್ತು ಭಗವತಿಗೆ ವಿಶೇಷವಾದಂತಹ ಎಲ್ಲ ಪೂಜೆಗಳನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ, ಅಂದರೆ ರಾತ್ರಿ ಬೆಳಗನ ಈ ಪೂಜೆಗಳನ್ನು ಮಾಡಿ ಬೆಳಗಿನ ಜಾವ ಐದೂವರೆಗೆ ಮಹಾಮಂಗಳಾರತಿಯನ್ನು ಮಾಡಿ ಮತ್ತು ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಪರ್ಯಂತ ಈ ದೇವಸ್ಥಾನದಲ್ಲಿ ಯಾವಾಗಲೂ ಬಂದು ಭಗವತಿಯ ಸೇವೆಗಳನ್ನು ಮಾಡಬಹುದು. ಮತ್ತು ಈ ದೇವಸ್ಥಾನದ ಒಂದು ಮಹತ್ವ ಮತ್ತು ಇಲ್ಲಿರುವಂತಹ ಶಕ್ತಿ ದೇವತೆಯ ಆರಾಧನೆಗಳು ಎಲ್ಲವೂ ಮರಾಠ ಸಮಾಜದ ಜವಾಬ್ದಾರಿ. ಇಲ್ಲಿರುವಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ಎಲ್ಲ ಭಕ್ತರ ಮನಸ್ಸಲ್ಲಿರುವಂತಹ ಕಾಮನೆಗಳನ್ನು ಸಿದ್ಧಿ ಮಾಡುವಂತಹ ತಾಯಿಯಾಗಿದ್ದು ಶ್ರೀ ತುಳಜಾಭವಾನಿಯ ಸಂಪೂರ್ಣವಾದಂತಹ ಅನುಗ್ರಹ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸೇವೆ ಮಾಡುವಂತಹ ಎಲ್ಲರಿಗೂ ಕೂಡ ಆ ಭಗವತಿಯ ಅನುಗ್ರಹ ಸಂಪೂರ್ಣವಾಗಿರಲಿ ಅಂಥೇಳಿ ಈ ತುಳಜಾಭವಾನಿ ದೇವಸ್ಥಾನದ ಅರ್ಚಕರ ಪರವಾಗಿ ಮತ್ತು ಮರಾಠ ವಿದ್ಯಾಪ್ರಸಾರಕ ಮಂಡಳದ ಆಡಳಿತ ಮಂಡಳಿಯ ಪರವಾಗಿ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ಭಕ್ತರು ಬಂದು ಆ ಭಗವತಿಗೆ ತನು ಮನ ಧನದಿಂದ ಸೇವೆಗಳನ್ನು ಸಲ್ಲಿಸಿ ಭಗವತಿಯ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ತೇವೆ. ಜೈ ತುಳಜಾಭವಾನಿ ಮಾತಾ ಕಿ ಜೈ.